ನಮಸ್ಕಾರ ವೀಕ್ಷಕರೇ, AAP KI AWAAZ ನ್ಯೂಸ್ಗೆ ಆತ್ಮೀಯ ಸುಸ್ವಾಗತ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಕಲಬುರ್ಗಿ ಇವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ಇಲ್ಲಿನ ಪಿಡಿಎ ಇಂಜಿನಿಯರಿಂಗ್ ಕಾಲೇಜಿನ ಸಭಾಂಗಣದಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಕಲಬುರಗಿ ಎಂಪಿ ರಾಧಾಕೃಷ್ಣ ದೊಡ್ಡಮನಿ, ಶಾಸಕರುಗಳಿಗೆ ಬಿಆರ್ ಪಾಟೀಲ್, ಶಾಸಕರು ಅಲ್ಲಮಪ್ರಭು ಪಾಟೀಲ್, ಶಾಸಕಿ ಕನೀಜ್ ಫಾತಿಮಾ, ಶಾಸಕರು ಎಂಬಿ ಪಾಟೀಲ್ ವಿವಿಧ ಇಲಾಖೆಯ ಸೌಲಭ್ಯಗಳನ್ನು ಫಲಾನುಭವಿಗಳಿಗೆ ನೇರವಾಗಿ ವಿತರಣೆ ಮಾಡಿ ಇದರ ಸದ್ಬಳಕೆ ಮಾಡಿಕೊಳ್ಳುವಂತೆ ಕರೆ ನೀಡಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆಯಡಿ ಶೇಕಡ 75ಕ್ಕಿಂತ ಹೆಚ್ಚಿರುವ 180 ದೈಹಿಕ ವಿಕಲಚೇತನ ಫಲಾನುಭವಿಗಳಿಗೆ 180 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಯಂತ್ರಚಾಲಿತ ದ್ವಿಚಕ್ರ ವಾಹನ, ಬ್ಯಾಟರಿ ಚಾಲಿತ ವೀಲ್ಚೇರ್ ಯೋಜನೆಯಡಿ ಶೇಕಡ 75ಕ್ಕಿಂತ ಹೆಚ್ಚಿರುವ 18 ದೈಹಿಕ ವಿಕಲಚೇತನರಿಗೆ 17.28 ಲಕ್ಷ ರೂಪಾಯಿ ವೆಚ್ಚದಡಿ ಬ್ಯಾಟರಿ ಚಾಲಿತ ವೀಲ್ಚೇರ್, ಎಸ್ಎಸ್ಸಿ ಹಾಗೂ ನಂತರದ ಉನ್ನತ ವ್ಯಾಸಂಗ ಮಾಡ್ತಿರುವ 12 ಅಂಧ ವಿಕಲಚೇತನ ವಿದ್ಯಾರ್ಥಿಗಳಿಗೆ 16,43,000 ರೂಪಾಯಿ ವೆಚ್ಚದಲ್ಲಿ ಟಾಕಿಂಗ್ ಲ್ಯಾಪ್ಟಾಪ್, ಬ್ರೆಲ್ ಕಿಟ್ ಯೋಜನೆಯಡಿ 9 ಅಂಧ ವಿಕಲಚೇತನ ವಿದ್ಯಾರ್ಥಿಗಳಿಗೆ 2.25 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬ್ರೆಲ್ ಕಿಟ್ ಹಾಗೂ ಶ್ರವಣ ದೋಷವುಳ್ಳ ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಕೈಗೊಂಡು ಸ್ವಾವಲಂಬಿಗಳಾಗಲು 1,70,000 ರೂಪಾಯಿಗಳಲ್ಲಿ ಒಟ್ಟು 17 ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳನ್ನು ವಿತರಿಸಲಾಯಿತು. ಇದಲ್ಲದೆ ಕಿಯೋನಿಕ್ಸ್ ಸಂಸ್ಥೆಯಿಂದ ಸಿಎಸ್ಆರ್ ನಿಧಿಯಡಿ 11,50,000 ರೂಪಾಯಿಗಳಲ್ಲಿ ವಿಶೇಷ ಶಾಲೆಗಳಿಗೆ 2 ಶಾಲಾ ವಾಹನ ಹಂಚಿಕೆ ಮಾಡಿ ಕೀ ವಿತರಿಸಲಾಯಿತು. ಈ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಚಂದ್ರಶೇಖರ ಪಾಟೀಲ್ ಹುಮನಾಬಾದ್, ತಿಪ್ಪಣ್ಣಪ್ಪ ಕಮಕನೂರ, ಎ ವಸಂತ್ ಕುಮಾರ್, ಜಗದೇವ್ ಗುತ್ತೇದಾರ್, ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಜಹರ್ ಆಲಂ ಖಾನ್, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿ ಮತ್ತು ಅಭಿವೃದ್ಧಿ ಆಯುಕ್ತ ಉಮಾ ಮಹದೇವನ್, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಆಯುಕ್ತ ಡಾಕ್ಟರ್ ಅರುಂಧತಿ ಚಂದ್ರಶೇಖರ್, ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಂ, ಮಹಾನಗರ ಪಾಲಿಕೆ ಆಯುಕ್ತ ಭುವನೇಶ್ ಪಾಟೀಲ್, ದೇವಿದಾಸ್, ವಿಕಲಚೇತನರ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಮೊಹಮ್ಮದ್ ಸಾದಿ ಹುಸೇನ್, ಕಾಂಗ್ರೆಸ್ ಮುಖಂಡ ಸಿದ್ಧಾರ್ಥ್ ಕೋರ್ವಾರ್ ಸೇರಿದಂತೆ ಅನೇಕರು ಇದಕ್ಕೆ ಸಾಕ್ಷಿಯಾದರು. ಕಲಬುರಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಬೋಲು. ನಮಸ್ಕಾರ, ನನ್ನ ಹೆಸರು ಸಾದಿಕ್ ಹುಸೇನ್ ಖಾನ್. ನಾನು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ, ಕಲಬುರಗಿ. ಇವತ್ತು ನಾವು ರಾಜೀವ್ ಗಾಂಧಿ ಫೆಲೋಶಿಪ್ ಕಾರ್ಯಕ್ರಮ ಅಂಗವಾಗಿ ಡೆಪ್ಟಿ ಸಿಎಂ ಸಾಹೇಬರು ಅಧ್ಯಕ್ಷತೆಯಲ್ಲಿ ಹಾಗೂ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯ 230 ಜನ ವಿಕಲಚೇತನರಿಗೆ, ವಿವಿಧ ಬಗೆಯ ವಿಕಲಚೇತನರಿಗೆ ವಿವಿಧ ರೀತಿಯ ಸಾಧನ ಸಲಕರಣೆಗಳನ್ನು ಇಲಾಖೆಯಿಂದ ವಿತರಿಸಿದ್ದೇವೆ. ಅದರಲ್ಲಿ ಮೊದಲನೇದಾಗಿ 180 ಜನ ವಿಕಲಚೇತನರಿಗೆ, ದೈಹಿಕ ವಿಕಲಚೇತನರಿಗೆ ದ್ವಿಚಕ್ರ ವಾಹನ ಸ್ಕೂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ನಾವು ಬ್ಲೈಂಡ್ ಅಂಧ ವಿದ್ಯಾರ್ಥಿಗಳಿಗೆ 18 ಜನ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಟ್ಟಿದ್ದೇವೆ. ಅದೇ ರೀತಿ ಶ್ರವಣ ನ್ಯೂನತೆ ಉಳ್ಳವರಿಗೆ 17 ಜನರಿಗೆ ಹೊಲಿಗೆ ಯಂತ್ರವನ್ನು ವಿತರಿಸಿದ್ದೇವೆ. ಅದೇ ರೀತಿಯಾಗಿ ನಾವು ಸ್ಪೈನಲ್ ಕಾರ್ಡ್ ಇಂಜುರೀಸ್ ಇದ್ದವರಿಗೆ, ಬೆನ್ನು ಮೂಳೆ ಅಥವಾ ಅಪಘಾತಕ್ಕೊಳಗಾದವರಿಗೆ battery operated wheel chair, standard ಅದೆಲ್ಲ ತಾಂತ್ರಿಕ ಟೆಕ್ನಾಲಜಿ ಇರೋಂಥ ವೀಲ್ ಚೇರ್, ಸ್ಮಾರ್ಟ್ ವೀಲ್ ಚೇರ್ನ ಕೊಟ್ಟಿದ್ದೇವೆ ಇಲಾಖೆಯಿಂದ. ಹಾಗೂ CSR ಅನುದಾನದಡಿ ಈ 2 ವಾಹನಗಳನ್ನು ವಿಶೇಷ ಶಾಲೆಗಳಿಗೆ ನಾವು ಡೊನೇಟ್ ಮಾಡಿದ್ದೇವೆ ಡಿಪಾರ್ಟ್ಮೆಂಟಿಂದ. ಇವತ್ತು ನಮಗೆ ಸಹಕಾರ ನೀಡಿದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ CO ಸಾಹೇಬರಿಗೆ, ಮಾನ್ಯ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಡೆಪ್ಯೂಟಿ CM ಸಾಹೇಬರಿಗೆ ನಾನು ಮತ್ತು ನಮ್ಮ ಇಲಾಖೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ಈ ಒಂದು ಕಾರ್ಯಕ್ರಮ ಬಹಳ ಅತಿ ಉತ್ತಮವಾದಂಥ ನಮ್ಮ ಸರ್ಕಾರ ಯೋಜನೆಗಳನ್ನು ಏನು ಡಿಸೇಬಲ್ಡ್ ಇದ್ದಂಥ ವ್ಯಕ್ತಿಗಳಿಗೆ, ಅಂಗವಿಕಲರಿಗೆ ಗಾಡಿ ವಿತರಣೆ ಕೊಡೋದ್ರ ಮೂಲಕ ಇವತ್ತು ದಕ್ಷಿಣ ಭಾರತ ದಲಿತ ಎಜುಕೇಷನ್ ಸೊಸೈಟಿಯ ಸಿದ್ಧಾರ್ಥ ಡೆಫ್ ಆ್ಯಂಡ್ ಡಮ್ ಸ್ಕೂಲಿಗೆ ಕೂಡ ಒಂದು ಬಸ್ ಸ್ಯಾಂಕ್ಷನ್ ಮಾಡೋದಕ್ಕಾಗಿ ನಾನು ಅವರಿಗೆ ಆ ಒಂದು ಸಂಸ್ಥೆಯ ಅಧ್ಯಕ್ಷಳಾಗಿ ನಮ್ಮ ಮಕ್ಕಳಿಗೆ ಒಂದು ಮಾತು ಬರದಿರೋ ಮಕ್ಕಳಿಗೆ ಮತ್ತು ಆ ಒಂದು ಒಳ್ಳೆಯ ವಿದ್ಯಾರ್ಥಿಗಳಿಗೆ ಇವತ್ತು ಒಳ್ಳೆಯ ಸ್ಕೂಲ್ ನೋಡಿ ನಮ್ಮ ಸಂಸ್ಥೆಗೆ ಒಂದು ಒಳ್ಳೆಯ ಅವಕಾಶವನ್ನು ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಬಸ್ ವಿತರಣೆ ಕೊಡೋ ಮೂಲಕ DC madam ಅವ್ರಿಗೂ ಮತ್ತು ಇನ್ಚಾರ್ಜ್ ಮಿನಿಸ್ಟರ್ಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು.
ವಿಕಲಚೇತನರ ದೃಷ್ಟಿಕೋನದಲ್ಲಿ ಮತ್ತು ಈ ಭಾಗದ ವ್ಯವಸ್ಥಿತವಾದಂಥ ಶಾಲೆಯ ಒಂದು ಗುರಿಯನ್ನಿಟ್ಟುಕೊಂಡು ಏನಪ್ಪ ಅಂತಂದ್ರೆ ಇಲ್ಲಿ ಅಧಿಕಾರಿಗಳು ಭಾಳ ಒಳ್ಳೆಯ ಕೆಲಸ ಮಾಡ್ತಾರೆ ಮತ್ತು ಇವು ಪೂರಕವಾದಂಥ ಒಂದು ಸಾಮಗ್ರಿಗಳು. ಅದೇ ರೀತಿಯಾಗಿ ಕ್ಯೂನಿಕ್ಸ್ ಯೋಜನೆ ಅಡಿಯಲ್ಲಿ ಶಾಲಾ ವಾಹನಗಳನ್ನು ಕೂಡ ಇವತ್ತು ವಿತರಣೆ ಮಾಡುತ್ತಿದ್ದು, ಇಲ್ಲಿನ ಸ್ಥಳೀಯ ಅಧಿಕಾರಿಗಳು, ಉಪನಿರ್ದೇಶಕರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ವಿಶೇಷಚೇತನರ ಹಾಗೂ ಅಂಗವಿಕಲರ ಸಬಲೀಕರಣ ಇಲಾಖೆ ಕಲಬುರ್ಗಿ DDWO ಅಧಿಕಾರಿಗಳಾದಂಥ ಸಾದಿಕ್ ಹುಸೇನ್ ಖಾನ್ ಸರ್ ಮತ್ತು ನಮ್ಮ ಇಲಾಖೆಯ ಅಧಿಕಾರಿಗಳಾದಂಥ ಇನ್ನಷ್ಟು DDRC ಸಿಬ್ಬಂದಿ ವರ್ಗದವರು ಜಯಪ್ರಕಾಶ್ ಸರ್ ಹಾಗೂ ಅನಂತ್ನಾಗ್ ಸರ್ ಅವರು, ಕೇದಾರ್ನಾಥ್ ಸರ್ ಅವರು ತುಂಬ ಸಹಾಯ ಮಾಡಿಕೊಂಡು ಬರ್ತಿದ್ದಾರೆ. ಇನ್ನಷ್ಟು ಸಹಾಯ ಹೀಗೆ ಮುಂದುವರೆಯಲಿ ಅಂತ, ನಮ್ಮಂಥ ವಿಕಲಚೇತನರಿಗೆ ಇನ್ನಷ್ಟು ಸಹಾಯ ಮಾಡುವಂಥ ಮನಸ್ಸು ಶಕ್ತಿ ದೇವರು ಅವರಿಗೆ ಕರುಣಿಸಲಿ ಅಂತ ಕೇಳ್ಕೊಳ್ಳುತ್ತಾ, ಹಾಗೆ DC madam ಅವರಿಗೂ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಅಧಿಕಾರಿಗಳಾದ ಸಾದಿಕ್ ಹುಸೇನ್ ಸರ್ ಮತ್ತು ಜಯಪ್ರಕಾಶ್ ಸರ್ ಅವರಿಗೆ ಮನಸ್ಸು ತುಂಬಿ ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಂಡು ಬರ್ತಿದ್ದಾರೆ, ಇನ್ನಷ್ಟು ಮಾಡ್ಕೊಂಡು ಹೋಗಿ ಸರ್.
ಧನ್ಯವಾದಗಳೊಂದಿಗೆ ಕಿಯೋನಿಕ್ಸ್ ಸಂಸ್ಥೆಯವರು ನಮ್ಮ ಒಂದು ದಕ್ಷಿಣ ಭಾರತ ದಲಿತ ಎಜುಕೇಶನ್ ಸೊಸೈಟಿ ಅಡಿಯಲ್ಲಿ ನಡೀತಕ್ಕಂಥ ಸಿದ್ಧಾರ್ಥ ಕಿವುಡ ಮತ್ತು ಮೂಕ ಮಕ್ಕಳ ಒಂದು ಶಿಕ್ಷಣ ಸಂಸ್ಥೆಗೆ ಮತ್ತು ವಾಕ್ ತರಬೇತಿ ಸಂಸ್ಥೆಗೆ ಈ ಒಂದು ಇದು ಕಿಯೋನಿಕ್ಸ್ ಸಂಸ್ಥೆಯಿಂದ ನಮಗೆ ಅನುದಾನವಾಗಿ ಕೊಟ್ಟಿರುವಂಥ ಒಂದು ವಾಹನ ಮಕ್ಕಳ ಒಂದು ಶಿಕ್ಷಣ ಕಲಿಯುವುದಕ್ಕಾಗಿ ಬಹಳ ಬಹಳ ಒಂದು ಉಪಯೋಗಕಾರಿಯಾಗಿರ್ತದೆ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಸುಮಂಗ್ಲಾ ಅಂತ. ನಾನು ಬಂಕೂರಿಂದ ಬಂದಿದ್ದೇನೆ. ಮತ್ತು ಇದು ಈ ತ್ರಿಚಕ್ರ ವಾಹನದಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ ಸರ. ಅದಕ್ಕೆ ನಮಗೆ ಸ್ವಯಂ ಉದ್ಯೋಗ ಮಾಡೋಕ್ಕೆ ಯಾವ ಈ ವ್ಯವಸ್ಥೆ ಇರಲಿಲ್ಲ. ಅದಕ್ಕೆ ಈಗ ಈ ಗಾಡಿ ತಗೊಂಡು ನಾವೇನಾದರೂ ಸ್ವಯಂ ಉದ್ಯೋಗ ಮಾಡೋಕ್ಕೆ ಅನುಕೂಲವಾಗುತ್ತೆ ಸರ್. ತಮಗೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಕಲಬುರ್ಗಿ ಜಿಲ್ಲೆಯ ಅಂಗವಿಕಲರ ಕಲ್ಯಾಣ ಅಧಿಕಾರಿಯಾದಂಥ ಸಾದಿಕ್ ಹುಸೇನ್ ಸರ್ ಅವರಿಗೆ ಮತ್ತು ಆ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನನ್ನ ಕಡೆಯಿಂದ ಮತ್ತು ಎಲ್ಲ ವಿಕಲಚೇತನ ಬಂಧುಗಳ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇದು ಒಂದು ದೊಡ್ಡ ಮೊತ್ತದ ಒಂದು ಸಾಧನ ಸಲಕರಣೆಗಳಾಗಿರೋದ್ರಿಂದ ನಮ್ಮಿಂದ ಕೊಂಡುಕೊಳ್ಳಲು ತುಂಬ ಆಗ್ತಾ ಇರಲಿಲ್ಲ. ಇಂಥ ಒಂದು ವಿಷಯಗಳನ್ನು ಅರ್ಥ ಮಾಡಿಕೊಂಡು ವಿಕಲಚೇತನರ ಕುಂದುಕೊರತೆಗಳನ್ನು ಅವರು ಅರ್ಥ ಮಾಡಿಕೊಂಡು ಮನಸ್ಪೂರ್ವಕವಾಗಿ ನಮಗೆ ಈ ಒಂದು ಸಾಧನ ಸಲಕರಣೆಗಳನ್ನು ಒದಗಿಸಲು ಸರ್ಕಾರದಿಂದ ಒದಗಿಸಲು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ವಿಕಲಚೇತನರ ಏಳಿಗೆ ಬಗ್ಗೆ ಆಗಿರ್ಬೋದು, ವಿಕಲಚೇತನರ ನೋವು ನಲಿವುಗಳ ಬಗ್ಗೆ DC madam ಅವರು ಕೂಡ ತುಂಬ ಸ್ಪಂದಿಸ್ತಾ ಇದ್ದಾರೆ. ಅವರು ಸಹ ಹೀಗೆ ವಿಕಲಚೇತನರ ಏಳಿಗೆ ಬಗ್ಗೆ ಮತ್ತಷ್ಟು ಕೆಲಸಗಳನ್ನು ಕಾರ್ಯಗಳನ್ನು ಕೈಗೊಳ್ಳಿ ಅಂತೇಳಿ ಆಶಿಸ್ತೇನೆ.
ನನ್ನ ಹೆಸರು ಮಲ್ಲಮ್ಮ ರೀ. ನಮ್ಮ ಊರ ಹೆಸರು ಮಾಡ್ಯಾಳ ರೀ. ನನ್ನ ಕಾಲೇಜ್ ಗಂಗೋತ್ರಿ ಸಂಸ್ಥೆ, ಗಂಗೋತ್ರಿ ಕಾಲೇಜ್. ನಾನು ಹಿಂಗೆ ಹ್ಯಾಂಡಿಕ್ಯಾಪ್ಟದ ಲ್ಯಾಪ್ಟಾಪ ಮತ್ತು ಬ್ರೈಲ್ ಕಿಟ್ ಅರ್ಜಿ ಹಾಕಿದ್ದೆ. ನಮ್ಮ ಆಫೀಸ್ ಕಡೆದಿಂದ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು ರೀ.
को धन्यवाद करता हूँ। मेरा नाम मोहसिन, तालुक चिंचोड़ी से बात कर रहा हूँ, जिला गुलबर्गा। सभी अंगविकल ऑफिस वालों को मेरा तरफ से धन्यवाद देता हूँ। फिर सादिक सर सबको एक बता के सबको सिखा बता रहे हैं। फिर DW madam और सब जने सबको अच्छा तरीका बता रहे हैं। सादिक सर बताए ऐसे ऐसा ये करो बोलकर हमको मालूम नहीं था, उन्होंने बताकर सबको ब्रेल किट देने के लिए बुलाए, मुझे आया हूँ।
ಸರ್ ನಮಸ್ಕಾರ ಸರ್, ನಾವು ಸೇಡಂ ತಾಲೂಕು ಕೋಲ್ಕುಂದ ಗ್ರಾಮ ಪಂಚಾಯತ್ URW.
ನಮ್ಮ ಸಾಧು ಕುಶಿನಿ ಸಾಹೇಬರು ಬಂದವರಿಂದ ನಮ್ಗೆ ಸಹ ತುಂಬ ಅನುಕೂಲ ಆಗಿದೆ. ಇಲಾಖೆಯಿಂದ ಎಲ್ಲ ಗಾಡಿ, ಚಕ್ರವಾಹನ ಎಲ್ಲ ಸವಲತ್ತುಗಳು ಸಿಗುತ್ತದೆ. ಸಾಹೇಬರು ಒಳ್ಳೆಯ ಕೆಲಸ ಮಾಡಿದ್ದಾರೆ. DC madam ಅವ್ರನ್ನ ನಮ್ಮದು ತುಂಬ ಸಹಾಯ ಮಾಡಿದ್ದಾರೆ.
ये गाड़ी मिली, सबका शुक्रिया करती हूँ। गाड़ी लेके आगे कुछ काम करना चाहते हैं, बाहर आना चाहते हैं, कुछ चलने फिरने नहीं आता था, हिम्मत भी गाड़ी दिए।
ಗುಲ್ಬರ್ಗ ಜಿಲ್ಲಾ DC ಮೇಡಮ್ರು ಮತ್ತು ಜಿಲ್ಲಾ ಪಂಚಾಯತಿ ಸರ್ಗಳು ಇಡೀ ನಮ್ಮ ಅಂಗವಿಕಲರಿಗೆ ಹೆಮ್ಮೆಯಿಂದ ಅವರು ಎಲ್ಲ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಮಗೆ ಭಾಳ ಹೆಲ್ಪ್ ಆಗಿರ್ತದೆ. ನಾವು ಗುಲ್ಬರ್ಗ ಡಿಸ್ಟಿಕ್ ಜೇವರ್ಗಿ ತಾಲೂಕಿನ ಯಲಗೋಡ ಗ್ರಾಮ ಪಂಚಾಯತಿಯಲ್ಲಿ ನಾವು 2007 2008ರಲ್ಲಿ ಅಂಗವಿಕಲರ ಕೆಲಸ ನಾವು ಮಾಡ್ತಿದ್ದೇವೆ. VRW ನಮ್ಗೆ ತೊಗೊಂಡಿದ್ದಾರೆ. ನಮಗೆ 5 ಹಳ್ಳಿಯಲ್ಲಿ ತಿರುಗಾಡೋಕೆ ಅನುಕೂಲ ಇದ್ದಿಲ್ಲ. ಎಲ್ಲ ಸಾಧು ಸರ್ ನಮ್ಮ ಅಂಗವಿಕಲ ಆಫೀಸ್ ಕಡೆಯಿಂದ ಹೆಮ್ಮೆಯಿಂದ ಇಡೀ ಬೈಪಾಸ್ ಅನುದಾನದಲ್ಲಿ ಎಲ್ಲ ಭಾರಿ ಕೆಲಸ ಮಾಡಿರ್ತಾರೆ. ಎಲ್ಲ ಕೆಲಸ ನಮ್ಗೆ ಎಲ್ಲ ಅನುಕೂಲ ಮಾಡಿ ಕೊಟ್ಟಿರ್ತಾರೆ. ಈ ಗಾಡಿಯಿಂದ ನಮ್ಗೆ ಭಾಳ ಉಪಕಾರ ಆಗಿರ್ತದೆ. ಇಲ್ಲಿಂದ ನಾವು ಹೋಗ್ಬೇಕಾದ್ರೆ ಎಷ್ಟೋ ಖರ್ಚಾಗ್ತಿತ್ತು. ಅದರಿಂದ ಎಲ್ಲ ನಮ್ಗೆ ಅಂಗವಿಕಲರಿಗೆ ಭಾಳ ಹೆಮ್ಮೆಯಿಂದ ಅವರಿಂದ ಕೆಲಸ ಮಾಡಿಕೊಟ್ಟಿರ್ತಾರೆ. ಅಂತ ನಾವು ಅವರಿಗೆಲ್ಲರಿಗೆ ಕೈ ಮುಗಿದು ಬೇಡ್ಕೊಳ್ತೇವೆ.